ಸಾಂಗ್ ನೋಡಕ್ಕೆ ಮೂರ್ ದಿವಸದಿಂದ ಬರ್ತಾ ಇದ್ದೀನಿ ಅನ್ಕೊಳ್ರಿ. ನಿನ್ನೆನೂ ಬಂದಿದ್ದೀನಿ, ಮೊನ್ನೆನೂ ಬಂದಿದ್ದೀನಿ, ನಾಳೆನೂ ಬರ್ತೀನಿ. ಏನಕ್ಕೆ? ಗುಲಾಬಿ ಸಾಂಗ್ ನೋಡಕ್ಕೆ. ಅದ್ರಲ್ಲಿ ನಿಷ್ಕಲ ಮ್ಯಾಮ್ ಹೆಂಗ್ ಮಾಡವ್ರೆ ಆಕ್ಟಿಂಗು, ನಮ್ ಶಂಕರ್ ಸರ್ಗೆ ಡೈರೆಕ್ಷನ್ಗೆ ಕಾಲ್ ಮುಗಿದ್ ಬಿಡ್ಬೇಕು. ಆಕ್ಟಿಂಗ್ ಏನಂತೀರಾ ಗುಲಾಬಿ ಸಾಂಗ್ ಅಲ್ಲಿ ಸಖತ್ತಾಗಿತ್ತು. ನಮ್ ಶ್ರೀಜಿತ್ ಸರ್ ಅಷ್ಟೇ ಹೆಂಗ್ ಮಾಡೋರೆ ಅಂತೀರಾ, ಕಳ್ದೋಗ್ಬಿಟ್ಟೆ ಹೆಂಗೆ ಕಳ್ದೋಗ್ಬಿಟ್ಟಿದೀನಿ. ಸಾಂಗ್ ನೋಡಕ್ ನಾಳೆನೂ ಬರ್ತೀನಿ, ನಾಳಿದ್ದು ಬರ್ತೀನಿ. ಮೂವಿ ಸಖತ್ತಾಗೈತೆ, ಆದಷ್ಟು ಶೇರ್ ಮಾಡ್ರಿ. Thank you.
ಕನ್ನಡಕ್ಕೆ ಒಳ್ಳೆ ಚಿತ್ರ ಬೇಕಾಗಿತ್ತು ಅಂತ ಒಳ್ಳೆ ಚಿತ್ರ ಕೊಟ್ಟಿದ್ದಾರೆ. ಒಳ್ಳೆ ಡೈರೆಕ್ಷನ್ ಮಾಡಿದ್ದಾರೆ, ಒಳ್ಳೆ ಕಥೆ ಇದೆ, ಪರಿಸರದ ಬಗ್ಗೆ ತುಂಬಾ ಒಳ್ಳೆ ಚಿತ್ರ ಜನಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ತುಂಬಾ ಒಳ್ಳೆ ಪಿಕ್ಚರ್, ಉಳಿಸ್ಕೊಳ್ಳಿ.
ಬೇಕಾದಂತ ಸಿನಿಮಾ ಪರಿಸರದ ಬಗ್ಗೆ ಇದೆ. ತುಂಬಾ ಚೆನ್ನಾಗಿ ಬಂದಿದೆ. ಡೈರೆಕ್ಷನ್ ಸೂಪರ್ ಆಗಿ ಬಂದಿದೆ. ಫೋಟೋಗ್ರಫಿ ಅಂತೂ ಸೂಪರ್ ಆಗಿದೆ. ಎಲ್ಲ ಆಕ್ಟರ್ಸ್ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಒಳ್ಳೇದಾಗಲಿ ಸಿನಿಮಾಗೆ.
ಕನ್ನಡ ಸಿನಿಮಾಗಳಲ್ಲಿ ಹೊಸ ತರ ಬಂದಿದೆ. ಅಂದ್ರೆ ಇವನ್ ಪರಿಸರ ಪ್ರೇಮಿ ಬಗ್ಗೆ ತೋರಿಸಿದ್ದಾರೆ ಶಂಕರ್ ಅವರು. ಆ, ಮತ್ತೆ ಫೋಟೋಗ್ರಫಿ ಮತ್ತೆ ಇದು ಏನು ಸೀನರಿಗಳೆಲ್ಲ ತುಂಬಾ ಚೆನ್ನಾಗಿ, ಡ್ಯಾನ್ಸು, ಸ್ಟೋರಿ ಎಲ್ಲ ತುಂಬಾ ಚೆನ್ನಾಗಿದೆ. ಇಂಥ ಕನ್ನಡ ಸಿನಿಮಾಗಳು ಬಂದು ಜನ ಥಿಯೇಟ್ರಿಗೆ ಬಂದು ಸಿನಿಮಾಗಳ ನೋಡಿದ್ರೆ ಎಲ್ಲಾ ತರದಲ್ಲಿ ಅನುಕೂಲ ಆಗುತ್ತೆ. ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಬೆಳೆಯುತ್ತೆ ಅನ್ನೋದೇ ನಮ್ಮ ಆಸೆ.
ಲಾಸ್ಟ್ ಮಾತಾಡಿ. ಅಲ್ಲ, ಅವ್ರು ಲಾಸ್ಟ್ ಅಲ್ಲಿ ಮಾತಾಡಿ. ನೀವು ಬನ್ನಿ. ವಾ ಫ್ರೆಂಡ್ಸ್ ಎಲ್ಲ ಬರ್ರಪ್ಪ.
ಸರ್ ನಮಸ್ತೆ.
ಪ್ರಸಾದ್, ನೀವು ಮಾತಾಡ್ತಾ ಇರಿ, ನಾನು
ಹೇಳಿ ಸರ್. ಸರ್, ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ನಾವು ಅನ್ಕೊಂಡಿದ್ದಕ್ಕಿಂತ ತುಂಬಾ ಅದ್ಭುತವಾಗಿ ಬಂದಿದೆ. Shankar sir direction first time ಆಗಿದ್ರು ಯಾವ್ದು ಫಸ್ಟ್ ಟೈಮ್ ಅಂತ ಅನಿಸ್ತಾ ಇಲ್ಲ. ಎಲ್ಲಾ ಕ್ಯಾರೆಕ್ಟರ್ಗಳನ್ನು ತುಂಬಾ ಅಚ್ಚುಕಟ್ಟಾಗಿ ಮಾಡ್ಕೊಟ್ಟಿದ್ದಾರೆ. Thank you for Shankar sir. Sir
ನಾನು ಸಿನಿಮಾದಲ್ಲಿ ಮಾಡಿರೋ ನಟರ ಬಗ್ಗೆ ಮಾತಾಡ್ಲಿಲ್ಲ ಅವಾಗ. ಸೊ ಸಿನಿಮಾ ನಟರ ಹೀರೋ ಆಗಿರೋ ಇವರು ಸುಜಿತ್ ಮತ್ತು ನಮ್ಮ ನಿಷ್ಕಲ ಅವರು ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಆ ಅವರಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಇವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅವ್ರ ಆಕ್ಟಿಂಗ್ ತುಂಬಾ ಇಷ್ಟ ಆಯ್ತು ನನಗೆ.
ಏನು ಮಾತಾಡ್ತಾ ಇರಿ.
ಸೊ ಎಲ್ಲರೂ ನಾವಿವತ್ತು ಆಡಿಯನ್ಸ್ ಜೊತೆ ಕುತ್ಕೊಂಡು ಮೂವಿ ನೋಡಿದಾಗ ಆಕ್ಚುಲಿ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಎಲ್ಲರೂ ಪ್ರತಿಯೊಂದು ಸೀನಿಗೂ ಯಾವ್ದೇ ನಮಗೆ ತುಂಬಾ ಇಷ್ಟ ಆಗಿತ್ತು ಆ ಸೀನ್ಗೆಲ್ಲರಿಗೂ ನಾವ್ ಹೇಗೆ ಹೇಗೆ ರಿಯಾಕ್ಟ್ ಮಾಡ್ತಾರೆ ಅನ್ಕೊಂಡಿದ್ರು ಹಾಗೆ ರಿಯಾಕ್ಟ್ ಮಾಡ್ತಾ ಇದ್ದಾರೆ. ಅಂಡ್ ಮೋರ್ ಓವರ್ ಗುಲಾಬಿ ಸಾಂಗ್ ಎಲ್ಲರೂ ತುಂಬಾ ಇಷ್ಟಪಟ್ರು. ಫಸ್ಟ್ ಹಾಫ್ ಗಿಂತ ಸೆಕೆಂಡ್ ಹಾಫ್ ತುಂಬಾ ಎಮೋಷನಲಿ ಬೇರೆ ತರಾನೇ ಹೋಗಿದೆ ಮೂವಿ ಅಂತ ಎಲ್ಲ ಆಡಿಯನ್ಸ್ ಜೆನ್ಯೂನ್ ರಿವ್ಯೂಸ್ ಕೊಡ್ತಾ ಇದ್ದಾರೆ. ಸೊ ತುಂಬಾ ಖುಷಿ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಒಂದ್ಸಲ ಬಂದು ನಮ್ ಸಿನಿಮಾ ನೋಡಿ ಅಂತ ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಅಂಡ್ ನಿಮ್ ಆನೆಸ್ಟ್ ರಿವ್ಯೂ ನಿಮ್ಗೆ ಇಷ್ಟ ಆಗುತ್ತಾ ಇಷ್ಟ ಆಗಲ್ವಾ ಏನೇ ಇದ್ರು, because ಒಂದು ಹೊಸ ಪ್ರಯತ್ನ ಮಾಡಿದೀವಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳೋದಕ್ಕೆ ಇಷ್ಟಪಡ್ತೀನಿ.
ಯಾರಂತೆ ಬಾ, ಬೇಗ ಬಾ.
ಎಲ್ರಿಗೂ ನಮಸ್ಕಾರ. ಸೋಲ್ಮೇಟ್ಸ್ ಸಿನಿಮಾ ಆಕ್ಚುಲಿ ತುಂಬಾ ಒಂದ್ ಎರಡು ಮೂರು ವರ್ಷದಿಂದ ಶು- ಕಷ್ಟಪಟ್ಟು ಸಿನಿಮಾ ಮಾಡಿದೀವಿ. ಇದರಲ್ಲಿ ಹಂಸಲೇಖ ಅವರು ಮ್ಯೂಸಿಕಲ್ ಮತ್ತೆ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳೆಲ್ಲ ಸಿನಿಮಾ ಮಾಡಿದ್ದಾರೆ. ನಾವು ತುಂಬಾ ಕಷ್ಟಪಟ್ಟು ಸಿನಿಮಾ ಮಾಡಿದೀವಿ. ಹಂಗಾಗಿ ಆ, ಒಂದು ಸೋಷಿಯಲ್ ಅವೇರ್ನೆಸ್ ಇಟ್ಕೊಂಡು ಅಥವಾ ಪರಿಸರದ ಬಗ್ಗೆ ಒಂದು ಕಂಟೆಂಟ್ ಇಟ್ಕೊಂಡು ಸಿನಿಮಾ ಮಾಡಿರೋದು. ಎಲ್ಲರೂ ದಯವಿಟ್ಟು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ಆ, ಆ, ಒಳ್ಳೆ ಎಂಟರ್ಟೈನ್ ಮಾಡಿ, ಆ, ಎ- ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡುತ್ತೆ ನಿಮಗೆ ಮೂವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನೋಡಿ, ಎಲ್ಲರೂ ಬಂದು ಥಿಯೇಟರ್ಗೆ.